ವೃತ್ತಿ ರಂಗಭೂಮಿ ರಂಗಾಯಣ davanagere ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ವೃತ್ತಿ ರಂಗೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿದೆ ಎಂದು ವೃತ್ತಿ ರಂಗಭೂಮಿ ರಂಗಾಯಣ ನಿರ್ದೇಶಕ ಮಲ್ಲಿಕಾರ್ಜುನ ಕಡಕೋಳ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ದೃಶ್ಯಕಲಾ ಮಹಾವಿದ್ಯಾಲಯದ ಬಯಲು ರಂಗಮಂದಿರದಲ್ಲಿ ಮಾರ್ಚ್ ಹದಿನೈದರಿಂದ ಹದಿನೇಳರವರೆಗೆ ರಾಷ್ಟ್ರೀಯ ವೃತ್ತಿ ರಂಗೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕನ್ನಡ, ತೆಲುಗು ಮತ್ತು ತಮಿಳು ನಾಟಕಗಳ ಹಬ್ಬ ನಡೆಯಲಿದೆ. ಮಾರ್ಚ್ ಹದಿನೈದರಂದು ಚಿತ್ರಕಲೆ ಮತ್ತು ರಂಗದಾಖಲೆಗಳ ಪ್ರದರ್ಶನ, ವೃತ್ತಿ ರಂಗೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಉದ್ಘಾಟನಾ ಸಮಾರಂಭ, ವಿಚಾರ ಸಂಕಿರಣ, ಹಿರಿಯ ಕಲಾವಿದರೊಂದಿಗೆ ಸಂವಾದ ಹಾಗೂ ನಾಟಕಗಳ ಪ್ರದರ್ಶನ ನಡೆಯಲಿದ್ದು, ಮಾರ್ಚ್ ಹದಿನಾರರಂದು ರಂಗೋತ್ಸವ ವೇದಿಕೆ ಕಾರ್ಯಕ್ರಮ ಹಾಗೂ ಮಾರ್ಚ್ ಹದಿನೇಳರಂದು ಸಮಾರೋಪ ಸಮಾರಂಭ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವೃತ್ತಿ ರಂಗಭೂಮಿ ರಂಗಾಯಣ ವಿಶೇಷಾಧಿಕಾರಿ Ravichandra, S S Siddaraju, Neelagunda Basavanagouda, doctor Shrutiraj, N T Manjunath ಇತರರಿದ್ದರು.
ಆಮೇಲೆ ಇನ್ನೊಂದು ತಮಿಳುನಾಡಿನ
ನಡಾಪಾವಡ ನಡಾಪಾವಡ ನಡಾಪವಾಡೈ.
ವೆಲಪ್ಪವಡೈ ಒಂದು ಮೂವ್ಮೆಂಟ್ ಥಿಯೇಟರ್ದ ನಡಾಪವಾಡೈ ಅಂತಕ್ಕಂಥ ಒಂದು ನಾಟಕ ಇದೆ. ಅದು ಹಂಡ್ರೆಡ್ ಪರ್ಸೆಂಟ್ ಇದು ಅಲ್ಲ, ಏನು ವೃತ್ತಿ ನಾಟಕ ಅಲ್ಲ, ಎಲ್ಲ ಕಡೆಗೂ ಇದೆಲ್ಲ ನಮ್ಮಲ್ಲಿದೆ, ಕನ್ನಡದಲ್ಲಿ ಮಾತ್ರ ಇದೆ. ನೀವು ತಮಿಳ್ನಾಡಿಗೆ ಹೋಗ್ರಿ, ಬೇರೆ ಕಡೆ ಹೋಗಿ ಟೋಟಲ್ ಥಿಯೇಟರ್ ಇದೆ, ಅಲ್ಲಿದೆ ಸಮಗ್ರ ರಂಗಭೂಮಿ ಇದೆ. ನೀವು ಇದಕ್ಕೆ ಹೋದರೆ, ನೀವು ಮಹಾರಾಷ್ಟ್ರಕ್ಕೆ ಹೋದರೆ ಅದು ಅಜಿತ್ ವಾಡೇಕರ್ ಮಾಡೋದಾಗಲಿ ಅಥವಾ ಅತುಲ್ ತುಲೆ ಮಾಡೋದಾಗಲಿ ಅಥವಾ ಇನ್ನೂ ಅನೇಕರು, ಅವರೆಲ್ಲರೂ ಕೂಡ ಒಂದೇ ಇದೆ, ವ್ಯಾವಸಾಯಿಕ ರಂಗಭೂಮಿ ಇದೆ ಅಲ್ಲಿ, ತಮಾಷೆ ಇದೆ ಅಲ್ಲಿ. ಅಲ್ಲಿ ಮತ್ತು ಅಲ್ಲಿದೆ ಇದು ಇದ್ರ ಬೇಸ್ಡಿತ್ತು ಒಂದು, ಯಾವುದು ಲಾವಣಿ ಬೇಸ್ಡಿತ್ತು, ಅದು ಯಾವ್ದು ನಾಟಕ ಮರೆತೆ ನಾನು, ಕಲ್ಗಿತುರೆ, ಕಲ್ಗಿತುರೆ ಅದು ಕರ್ಸ್ಬೇಕಂತ ನಮಗಿತ್ತು. ನಮಗೆ ಅದು ನಮ್ಗೆ ಭಾಳ ಕಾಸ್ಟ್ಲಿ ಅನಿಸಿದ್ರು ನಮಗೆ, ನಾಲ್ಕೂವರೆ ಐದು ಲಕ್ಷ ಆಯಿತು. ಮತ್ತು ಇಲ್ಲಿಗೆ ಅವ್ರಿಗೆ ಕಾಫಿ ತಿಂಡಿ ಊಟ ಇವೆಲ್ಲ ವ್ಯವಸ್ಥೆ ಮಾಡಬೇಕು, ಉಳ್ಕೊಳ್ಳೋ ವ್ಯವಸ್ಥೆ ಮಾಡಬೇಕು. ಹಾಗಾಗಿ ಅದನ್ನು ಕೈಬಿಟ್ಟು ಈ ಇವುಗಳನ್ನು ತಗೊಂಡಿರ್ತಕ್ಕಂಥದ್ದು. ಇನ್ನು ತಮಿಳದ ಒಂದು ಇನ್ನೊಂದು ನಾಟಕ ಇದೆ. ಆ ನಾಟಕವನ್ನು ಕೂಡ ನಾವು ಹೇಳಿದ್ನಲ್ಲ, ನಡಪಾವಡ ಅಂತ ಹೇಳಿದ್ನಲ್ಲ, ವೆಲ್ಲಿಪಡೈ ಮೂವ್ಮೆಂಟ್ ಥಿಯೇಟರ್ದವರದು, ರಾಮಸ್ವಾಮಿ ಅಂತಕ್ಕಂಥ ರಾಮಸ್ವಾಮಿ ಅಂತಕ್ಕಂಥವ್ರು ಅದನ್ನು ಮಾಡ್ತಾಯಿದ್ದಾರೆ. ಅದು ಇದಕ್ಕೆ ಸ ಹತ್ತಿರವಾಗಿದೆಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅದಕ್ಕೆ ಹೇಳಿದ್ದೆ ನಾನು ಅದನ್ನು. ಅದು ಕೂಡ ಇಲ್ಲಿ ಪ್ರದರ್ಶನ ಕೊಡ್ತದೆ. ತಂದೆಯ ಶವ ಸಂಸ್ಕಾರ ಮಾಡೋಕ್ಕೆ ಗಂಡು ಮಗನೇ ಬೇಕು ಅನ್ನೋದು ಇರ್ತದಲ್ಲ, ತುಂಬ ಗಂಭೀರವಾದ ನಾಟಕ. ಆ ನಾಟಕವನ್ನು ಆ ತಂಡ ಮಾಡ್ತದೆ. ಇದು ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ವಿಚಾರ ಸಂಕಿರಣ ಇದೆಯಲ್ಲ, ಇದನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು ಮುಖ್ಯಮಂತ್ರಿ ಚಂದ್ರು ಅವರು. ಅವರು ಮುಖ್ಯಮಂತ್ರಿ ನಾಟಕವನ್ನು ಕಳೆದ ಮು ನಲವತ್ತು ಐದು ವರ್ಷಗಳಲ್ಲಿ ಎಂಟು ನೂರಕ್ಕೆ ಹೆಚ್ಚು ಪ್ರಯೋಗಗಳನ್ನು ಮಾಡಿರ್ತಕ್ಕಂಥದ್ದು ಅವರು ಇದು ಮಾಡ್ತಿದ್ದಾರೆ. ಮತ್ತು ನಮ್ಮ ಮೇಡಮ್ ಮಾನ್ಯ ಸಂಸದರಾಗಿರ್ತಕ್ಕಂಥ prabha mallikarjun ಅವರು ರಂಗನಾಟಕಗಳು ಉದ್ಘಾಟನೆ ಮಾಡ್ತಾರೆ. ಇದರಿಗೆಲ್ಲ ಡೀಟೇಲ್ಸ್ ಇದೆ. ಆಮೇಲೆ ಮತ್ತು ಪ್ರತಿನಿತ್ಯವೂ ಕೂಡ ಇಬ್ಬರು ರಂಗ ಕಲಾವಿದರಿಗೆ ನಾವು ಸನ್ಮಾನ ಮಾಡ್ತಾಯಿದ್ದೀವಿ. ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತ ನೂರ ಎರಡು ವರ್ಷದವರು ಯಾರು, ಚನ್ನಬಸಯ್ಯ ಈಗ ನೂರ ಎರಡು ವರ್ಷ ಬದುಕಿರ್ತಕ್ಕಂಥವ್ರು, ರಂಗಭೂಮಿ ಕೆಲಸ ಮಾಡಿರ್ತಕ್ಕಂಥವ್ರು ಅವರೇ ಒಬ್ಬರೇ, ನನಗೆ ಗೊತ್ತಿರೋ ಪ್ರಕಾರ ಅವರೊಬ್ಬರೇ. ಈಗಲೂ ಕೂಡ ಅವರು ಭಾಳ ನಾವ್ಯಾರು ಓಡಾಡಲ್ಲ ಅಷ್ಟು ಚೆನ್ನಾಗಿ ಓಡಾಡ್ತಾರೆ. ಅಂಥವ್ರ ಅನುಭವಗಳನ್ನು ಕೇಳಬೇಕು ಗುಬ್ಬಿವೀರಣ್ಣ ಪ್ರಶಸ್ತಿ ಪುರಸ್ಕೃತರು. ಮತ್ತು ಇತ್ತೀಚೆಗೆ ಕೆ ನಾಗರತ್ನಮ್ಮನವರಿಗೆ ಗುಬ್ಬಿವೀರಣ್ಣ ಪ್ರಶಸ್ತಿ ಬಂತು, ಅವರನ್ನು ಕೂಡ ಗೌರವಿಸ್ತಿದ್ದೀವಿ. ನಮ್ಮ ಇದೇ ಊರಿನ ಸಾವಿತ್ರಿ ರೀತಿಯವರಿಗೆ ಅವರಿಗೆ ಸುವರ್ಣ ಕರ್ನಾಟಕ ಬಂದಾಗ ನಾವಿಲ್ಲಿ ಅವರಿಗೆ ಗೌರವಿಸಿದ್ವಿ ನಾವು. ಮತ್ತು ನೆಕ್ಸ್ಟ್ ಡೇ ಅವತ್ತು ಇಬ್ಬರು ಕಲಾವಿದರಿಗೆ, ಚಿಂದೋಡಿ ಶ್ರೀಕಂಠೇಶ್ ಅವರು ಕೆ ಬಿ ಆರ್ ಡ್ರಾಮಾ ಕಂಪನಿಯ, ಜಯಲಕ್ಷ್ಮಿ ಹೆಗಡೆಯವರು, ಆಮೇಲೆ ಜೇವರ್ಗಿ ರಾಜಣ್ಣನ ಇವರನ್ನು ಕೂಡ ಗೌರವಿಸ್ತಾ ಇದ್ದೀವಿ. ಈ ಊರಿನ ಮೂವರು ಇರ್ತಾರೆ ನಮ್ಮಲ್ಲಿ. ಆಮೇಲೆ ನೆಕ್ ಸಮಾರೋಪ ದಿವಸ ಶ್ರೀನಿವಾಸ ಕಪ್ಪಣ್ಣ ರಂಗಭೂಮಿಯ ಅವರು ಇತ್ತೀಚೆಗೆ ಕಳೆದ ವರ್ಷ ಬಿ ವಿ ಕಾರಂತ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥವ್ರು. ಆಮೇಲೆ ರವಿ ಕಾಂತೇಗೌಡ ಅವರು ಅವತ್ತು ಮುಖ್ಯ ಅತಿಥಿಗಳಾಗಿರ್ತಾರೆ. ಅವರಿಗೆ ಒಳ್ಳೆ ಓದ್ಕೊಂಡಿರ್ತಕ್ಕಂಥವ್ರು, ಸಂಗೀತ ಇರ್ಬೋದು, ನಾಟಕ ಇರ್ಬೋದು. ನಮ್ಮ ಬೆಸಗಳಿ ರಾಮಣ್ಣನವರ ಮಗರು, ಬೆಸಗಳಿ ರಾಮಣ್ಣವರು ನನಗೆ ತುಂಬ ಬೇಕಾದವರು. ಆ ಕಾರಣಕ್ಕೆ ಕರಿತೀವಿ ಅಂತ ಅನ್ಕೋಬೇಕಲ್ಲ. ಅವರು ಸಾಹಿತಿಗಳಾಗಿದ್ದರು ಅವರು, ಮತ್ತು ಕಥೆಗಳನ್ನು ಬರೆದಿದ್ದರು ಅವರು, ಬಹಳ ದೊಡ್ಡ ಕಥೆಗಾರರು ಬೆಸಗಳಿ ರಾಮಣ್ಣನವರು, ಅವ್ರ ಮಗ ಇವರು. ಆಮೇಲೆ ನಮ್ಮ ಇದು ಎಲ್ಲ ಬರ್ತಾರೆ, ನಮ್ಮ ಸಂಘ ಸಮಾಜದ ಮೆಂಬರ್ ಬರ್ತಾರೆ. ಆಮೇಲೆ ಅವತ್ತು ಎಮ್ ಎಸ್ ಕೊಟ್ರೇಶ್ ಅವರಿಗೆ ಗೌರವ ಸನ್ಮಾನ ಮಾಡ್ತಾಯಿದ್ವಿ, ಎಪ್ಪತ್ತಾರು ವರ್ಷ ವಯಸ್ಸಿನ ಅವರ. ನಾನು ಒಂದು ಐದಾರು ನಾಟಕಗಳಂತ ನೋಡಿದ್ದೀನಿ. ನಾಗಲಿಂಗ ಲೀಲೆ ಅಂತ ಅನ್ನೋದು ಭಾಳ ಅದ್ಭುತವಾಗಿರ್ತಕ್ಕಂಥ ನಾಟಕ.